ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಬನಶಂಕರಿ ಬ್ಲಾಕ್ನ ಅಧ್ಯಕ್ಷರಾದಂತ ಅಕ್ಬರ್ ಅವರು ಮತ್ತೆ ಇನ್ನು ಅವರ ಸುಪುತ್ರರಾದಂತ ಪವನ್ ಕುಮಾರ್ ಅವರು ಮತ್ತು ದರ್ಶನ್ ಅವರ ನೇತೃತ್ವದಲ್ಲಿ ಇವತ್ತಿಗೆ ಅಭಿನಂದನೆ ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದಾರೆ.
ಬಹುಶಃ ವೇದಿಕೆಯಲ್ಲಿ ಈಗ
ದಯವಿಟ್ಟು ಯಾರ್ಯಾರು ಆದ್ರೂ ಯಾರ್ಯಾರು ಒಂದೊಂದು ಟೀಮ್ ಬ್ಯಾಚ್ ಬೈ ಬ್ಯಾಚ್ ದಯವಿಟ್ಟು
ಬೇಗ ಬೇಗ ಶುಭ ಹಾರೈಸಿ ತೆರಳಬೇಕಾಗಿ ಸವಿನಯ ಪ್ರಾರ್ಥನೆ.
వేదిక ముందు ఉన్న ప్రతి ఒక్కరూ మీ అభినందనలు తెలియచేసిన తర్వాత దయచేసి భోజనం చేసుకొని ఇంటికి వెళ్ళాలని కోరుతున్నాము. అలాగే మిగతా వాళ్ళకు కూడా మీరు ఒక అవకాశం ఇవ్వాలి. అందరూ వచ్చి అభిమానాలు తెలిపడానికి మీరందరూ ఒకసారి వేదిక మీద వచ్చి కొంచెం దయచేసి కొంచెం ముందుకు బయలుదేరాలని కోరుతున్నాను. అలాగే భోజనం.
ದಯವಿಟ್ಟು ಒಂಚೂರು ಹಾಗೆ ಮುಂದ್ಗಡೆ ಹೋಗ್ಬೇಕು ಅಂತ ಕೇಳ್ಕೊಳ್ತೀನಿ. ಆದವ್ರು ಆದವರು ಬ್ಯಾಚ್ ಬ್ಯಾಚ್ ಸ್ವಲ್ಪ ಅಲ್ಲಿ ಇರೋರು ಯಾರಾದ್ರೂ ಒಬ್ರು ಒಂಚೂರು ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲಿ ನಿಂತ್ಕೊಳ್ಳೋದಕ್ಕಿಂತ ಆ ಸೈಡ್ ನಿಂತ್ಕೊಳ್ಳಿ. ವಿಧಾನಸಭಾ ಕ್ಷೇತ್ರದವ್ರಿಗೆ ಎಲ್ಲರಿಗೂ ದಯವಿಟ್ಟು ಎಲ್ಲರೂ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೇನೆ ದಯವಿಟ್ಟು ಬ್ಯಾಚ್ ಬೈ ಬ್ಯಾಚ್ ನನ್ನ ಬ್ಯಾಚ್ ಫೋಟೋ ಆಗಿದ ತಕ್ಷಣ ಆಮೇಲೆ ದಯವಿಟ್ಟು ಆದವರು ಚೂರು.
ತಮಗೆಲ್ಲ ತಿಳಿದಾಗೆ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಆಂಧ್ರ ರಾಜ್ಯದಲ್ಲಿ ಎಂ ಎಲ್ ಎಗಳು, ಮಿನಿಸ್ಟರ್ ಆಗೋರೆಲ್ಲ ಬಂದಿದ್ರು. ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಒಂದು ಸಮ್ಮುಖದಲ್ಲಿ, ಡಿ ಕೆ ಸುರೇಶ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಹಾಗಾಗಿ ಕಳೆದ ಬಾರಿಗಿಂತೂ ಹೆಚ್ಚಿನ ಜನ ಈ ಸಲ ಬಂದಿದ್ದಾರೆ ಅಂದಮೇಲೆ ನಾವು ಮಾಡ್ತಿರುವಂಥ ಕೆಲಸದ ಮೇಲೆ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಬಂದಿದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೀನಿ ಮೊದಲನೇದಾಗಿ. ಎರಡನೇದಾಗಿ ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಜನರಿಗೆ ಯಾರು ಕಷ್ಟಕ್ಕೆ ಸ್ಪಂದಿಸ್ತಾರೆ ಜನರು ಅವ್ರನ್ನೇ ಗುರುತಿಸ್ತಾರೆ. ಇದು ಒಂದು ಇವತ್ತಿಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ, ಇವತ್ತು ಸಹಸ್ರಾರು ಜನ ಬಂದಿದ್ರು, ನಾವು ಎಕ್ಸ್ಪೆಕ್ಟ್ ಮಾಡಲ್ಲ ಇಷ್ಟು ಜನ ಬರ್ತಾರೆ ಅಂತ. ನಿಜವಾಗ್ಲೂ ನಾನು ಯಾವ ರೀತಿ ಹೇಳ್ಬೇಕು ಅಂದ್ರೆ ಅವ್ರಿಗೆ ಅಭಾರಿ ನಾನು.
ಜನರಿಗೆ ನಾನು ಬಹಳ ನಾನು ಧನ್ಯವಾದಗಳು ನಿಮ್ಮ ಮುಖಾಂತರ ತಿಳಿಸೋಕೆ.
ಫ್ಯೂಚರ್ ಫ್ಯೂಚರ್ ಏನಾದ್ರು ಎಮ್ ಎಲ್ ಎಗೆ ಚಾನ್ಸಸ್ ಇದೆಯಾ?
ನಾವು ಎಮ್ ಎಲ್ ಎಗೆ ಕಂಟೆಸ್ಟ್ ಮಾಡಲ್ಲ.
ಅವಕಾಶ ತಾನಾಗೆ
ಏನೋ ಡಿ ಕೆ ಶಿವಕುಮಾರ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಏನೋ ನಾವು ಒಳ್ಳೆಯ ಒಂದು ಇದು ಕೊಡ್ತೀವಿ ಅಂತ. ನೋಡೋಣ, ಭಗವಂತನ ಇಚ್ಛೆ ಅದೆಲ್ಲ.
ಅವಕಾಶ ತಾನಾಗೆ ಬಂದ್ರೆ ಸರ್?
ಬಂದ್ರೆ ಖಂಡಿತವಾಗ್ಲೂ ಸ್ವೀಕಾರ ಮಾಡಬೇಕಾಗ್ತದೆ. ದೊಡ್ಡವರು ಮಾರ್ಗದರ್ಶನದಲ್ಲಿ ಅವ್ರು ಏನು ತೀರ್ಪು ಕೊಡ್ತಾರೆ ಅದನ್ನ ನಾವು.
ಇವತ್ತಿನ ದಿನ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರಿ ಸರ್?
ಮೇಡಮ್, ಇವತ್ತು ಬ್ಲಡ್ ಕ್ಯಾಂಪ್ ಹಮ್ಮಿಕೊಂಡಿದ್ವಿ. ಬಡವರಿಗೆ ಉಚಿತವಾಗಿ ಬಟ್ಟೆ ಕೊಡುವಂಥದ್ದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬಿ ಬಿ ಎಂ ಪಿ ಕಾರ್ಯಕರ್ತರುಗಳಿಗೆ ಭಾನುವಾರ ಕೂಡ ಬಟ್ಟೆಗಳು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಕೆಲಸಕಾರರಿಗೆ ನಿಮಗೆ ಗೊತ್ತಿದೆ, ಹಿಂದೆ ಎಲ್ಲ ಕೊರೋನಾ ಅದು ಇದು ಬಂದಾಗೆಲ್ಲ ಬಹುಶಃ ಯಾರೂ ಈ ಕಡೆ ಏನೂ ಮಾಡಿಲ್ಲ. ಅಂತ ಒಂದು ಕೆಲಸವನ್ನು ನಾವು ಮಾಡಿದ್ದೀವಿ. ಮಾಡಿ ತೋರಿಸಿರೋದಕ್ಕೆ ಇವತ್ತು ಜನರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಷ್ಟೊಂದು ಬಂದಿದ್ದಾರೆ. ನಾನು ಕೂಡ ನಿರೀಕ್ಷಿಸಿಲ್ಲ ಇಷ್ಟು ಜನ ಬರ್ತಾರೆ ಅಂತ. ನಿಜವಾಗ್ಲೂ ನನಗೂ ಕೂಡ ಬಹಳ ಸಂತೋಷ ಆಗ್ತಿದೆ. ಹಾಗಾಗಿ ಇನ್ನ ಹೆಚ್ಚಿನ ಸೇವೆ ಮಾಡೋದಕ್ಕೆ ಒಂದು ಸ್ಫೂರ್ತಿ ತುಂಬಿದ್ದಾರೆ ಇವತ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಸದ್ಯದಲ್ಲೇ ಸಂಕ್ರಾಂತಿ ಬರುತ್ತೆ, ನಾಡಿನ ಜನತೆಗೆ ಏನ್ ಹೇಳಕ್ ಬಯಸ್ತೀರಾ ಸರ್ ಸಂಕ್ರಾಂತಿ ವಿಶೇಷತೆ?
ಸಂಕ್ರಾಂತಿ ಹಬ್ಬದ ಕ ಸಮಸ್ತ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ನೂತನ ಸಂವತ್ಸರದ ಶುಭಾಶಯಗಳು. ತಮಗೆಲ್ಲ ಒಳ್ಳೇದಾಗ್ಲಿ. ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ತಾಯಿ ಭುವನೇಶ್ವರಿ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮನೆಯಲ್ಲಿ ಇರಲಿ. ಆಮೇಲೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನ ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಆಶಿಸ್ತೀನಿ.
Thanks. Thank you.